ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವು ಆರೋಗ್ಯದಿಂದ ಇರಬೇಕು ಅಂದರೆ ನಮ್ಮ ದೇಹದಲ್ಲಿ ಲಿವರ್ ಆರೋಗ್ಯದಿಂದ ಇರಬೇಕು. ಲಿವರ್ ಅಂದರೆ ಯಕೃತ್. ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಲಿವರ್ ತುಂಬಾ ಒಂದು ಪ್ರಮುಖ ಪಾತ್ರ ವಹಿಸ್ತದೆ. ದೇಹದಲ್ಲಿ ಆಗ್ತಕ್ಕಂತಹ 500ಕ್ಕೂ ಹೆಚ್ಚು ಕ್ರಿಯೆಗಳನ್ನ ಮಾಡೋದ್ರಲ್ಲಿ ಲಿವರ್ ನಿರ್ಣಾಯಕ ಒಂದು ಪಾತ್ರವನ್ನು ವಹಿಸ್ತದೆ. ಅದರಲ್ಲಿ ಪ್ರಮುಖವಾಗಿ ಡೈಜೆಷನ್, ಮೆಟಬಾಲಿಸಮ್, ಡಿಟಾಕ್ಸಿಫಿಕೇಷನ್, ಫಿಲ್ಟ್ರೇಷನ್ ಹಾಗೂ ಎನರ್ಜಿ ಸ್ಟೋರೇಜ್, ಹೀಗೆ ಬೈಲ್ ಪ್ರೊಡಕ್ಷನ್, ಹೀಗೆ ಹಲವಾರು ರೀತಿಯ ಒಂದು ಕೆಲಸಗಳನ್ನ ಲಿವರ್ ಮಾಡ್ತದೆ. ದೇಹದಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳನ್ನ, ಟಾಕ್ಸಿಕ್ ಅಂಶಗಳನ್ನ, ಈ ಒಂದು ಅಂಶಗಳನ್ನ ದೇಹದಿಂದ ಹೊರಗಡೆ ಹಾಕಲು ಲಿವರ್ ತುಂಬಾ ಒಂದು ನಿರ್ಣಾಯಕ ಪಾತ್ರವನ್ನು ವಹಿಸ್ತದೆ. ರಕ್ತದಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳನ್ನ ಹಾಗೂ ಕಲ್ಮಶಗಳನ್ನ ದೇಹದಿಂದ ಹೊರಗಡೆ ಹಾಕ್ತದೆ, ಫಿಲ್ಟರ್ ಮಾಡ್ತದೆ. ಅದರ ಜೊತೆಗೆ ಡೈಜೆಷನ್ ಆ್ಯಂಡ್ ಮೆಟಬಾಲಿಸಮ್ ಅಂತಂದರೆ ಜೀರ್ಣಕ್ರಿಯೆಯಲ್ಲಿ ತುಂಬಾ ಸಹಕಾರಿಯಾಗಿದೆ. ಫ್ಯಾಟ್ ಹಾಗೂ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಮೆಟಬಾಲಿಸಮ್ನಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತದೆ. ಜೀರ್ಣಕ್ರಿಯೆ ಆಗಬೇಕಾದ್ರೆ ಉತ್ಪತ್ತಿ ಆಗ್ತಕ್ಕಂತಹ ಬೈಲ್ ಅಂತ ಒಂದು ರಸ, ಬೈಲ್ ಪ್ರೊಡಕ್ಷನ್ಗೆ ಲಿವರ್ ಅಗತ್ಯವಾಗಿ ಬೇಕಾಗ್ತದೆ. ಇದರ ಜೊತೆಗೆ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ನ ರೆಗ್ಯುಲೇಟ್ ಮಾಡೋದಕ್ಕೆ ಸಹಕಾರಿಯಾಗಿದೆ. ಕೊಲೆಸ್ಟ್ರಾಲ್ ಲೆವೆಲ್ನ ನಾರ್ಮಲಾಗಿ ಇಡೋಕ್ಕೆ ಸಹಕಾರಿಯಾಗಿದೆ. ಹಾಗೂ ದೇಹದಲ್ಲಿ ಕ್ಲಾಟಿಂಗ್ ಫ್ಯಾಕ್ಟರ್, ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ನಿರ್ಣಾಯಕ ಒಂದು ಪಾತ್ರ ವಹಿಸ್ತದೆ ಲಿವರ್. ಇದರ ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಹಾಗೂ ಗ್ಲೂಕೋಸ್, ಆಹಾರದಲ್ಲಿ ತಗೊಳ್ತಕ್ಕಂಥ ಆಹಾರ ಅದು ಗ್ಲೂಕೋಸ್ ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗಲು ಲಿವರ್ ತುಂಬಾ ಇಂಪಾರ್ಟೆಂಟಾಗಿ ಕೆಲಸ ಮಾಡ್ತದೆ. ಹಾಗೂ ಎನರ್ಜಿ ಸ್ಟೋರೇಜ್ ಆಗಿ ಕೆಲಸ ಮಾಡ್ತದೆ. ವೈಟಮಿನ್ಸ್, ಮಿನರಲ್ಸ್ಗಳನ್ನ ಸ್ಟೋರೇಜ್ ಮಾಡ್ತದೆ. ಹಾಗೂ ಈ ಎಲ್ಲ ಹಲವಾರು ರೀತಿಯ ಕೆಲಸಗಳನ್ನ, ಫಂಕ್ಷನ್ಗಳನ್ನ ಮಾಡ್ತಕ್ಕಂತಹ ಒಂದು ಆರ್ಗನ್ ಲಿವರ್. ಈ ಒಂದು ಲಿವರ್ ನಮಗೆ ಅಗತ್ಯವಾಗಿ ನಮ್ಮ ಆರೋಗ್ಯವನ್ನು, ಜೀವನವನ್ನು ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಸಹಕಾರಿಯಾಗಿದೆ. ಕೆಲವೊಂದು ಬಾರಿ ಏನಾಗ್ಬಿಡ್ತದೆ ಅಂದರೆ, ನಮಗೆ ಗೊತ್ತಿಲ್ಲದಲೇ ಹಲವಾರು ರೀತಿಯ ಚಿಹ್ನೆಗಳು ಇದು ತೋರಿಸಿ ಲಿವರ್ ಡ್ಯಾಮೇಜ್ ಆಗೋ ಸಾಧ್ಯತೆಗಳು ಇರ್ತದೆ. ಪೂರ್ವಭಾವಿಯಾಗಿ ಮುನ್ನೆಚ್ಚರಿಕೆಯಾಗಿ ಯಾವುದೇ ಒಂದು ಸಿಂಪ್ಟಮ್ಸ್ಗಳನ್ನ ತೋರಿಸೋದಿಲ್ಲ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಈ ಒಂದು ಲಿವರ್ ಡ್ಯಾಮೇಜ್ ಅಂತಂದರೆ ಲಿವರ್ ಕ್ಯಾನ್ಸರ್ ಅಥವಾ ಹೆಪ್ಯಾಟೋಸೆಲ್ಯುಲರ್ ಕಾರ್ಸಿನೋಮಾ ಅಂತ ಹೇಳ್ತಾರೆ. ಈ ಲಿವರ್ ಕ್ಯಾನ್ಸರ್ ಆಗುವ ಮುನ್ನ ಯಾವ ಯಾವ ಚಿಹ್ನೆಗಳು ತೋರಿಸ್ತದೆ, ಅದನ್ನು ಇವತ್ತಿನ ಸಂಚಿಕೆಯಲ್ಲಿ ತಮ್ಮೊಡೆ ನಾನು ಹಂಚ್ಕೋತೀನಿ. ಆ ಒಂದು ಲಕ್ಷಣಗಳು, ಚಿಹ್ನೆಗಳು ಕಂಡುಬಂದಲ್ಲಿ ತಕ್ಷಣ ಹತ್ತಿರವಿರತಕ್ಕಂತಹ ವೈದ್ಯರನ್ನು ಸಂಪರ್ಕ ಮಾಡಿ ಸೂಕ್ತ ಪರೀಕ್ಷೆ ಹಾಗೂ ಸಲಹೆ ಸೂಚನೆ ಮೇರೆಗೆ ಔಷಧಿಗಳನ್ನ ತಗೋಬೇಕು ಅಂತ ಹೇಳ್ತೀನಿ. ಈ ಒಂದು ಲಕ್ಷಣಗಳು ಯಾವುದು ಅಂತಂದರೆ, ಮೊಟ್ಟ ಮೊದಲನೆಯ ಒಂದು ಲಕ್ಷಣ ಏನು ಅಂತಂದರೆ ತೀವ್ರತರವಾದ ಹೊಟ್ಟೆ ನೋವು. ಯಾವುದೇ ರೀತಿ ಔಷಧಿ, ಮಾತ್ರೆ, ಇಂಜೆಕ್ಷನ್ ಏನೇ ತಗೊಂಡ್ರೂ ಹೊಟ್ಟೆ ನೋವು ಕಡಿಮೆ ಆಗ್ತಾ ಇರೋದಿಲ್ಲ. ಪದೇ ಪದೇ ಮೇಲಿಂದ ಮೇಲೆ ಹೊಟ್ಟೆ ನೋವು ಬರ್ತಾ ಇರ್ತದೆ. ಹೊಟ್ಟೆ ನೋವು ಬರ್ತಾ ಇರೋದ್ರ ಜೊತೆಗೆ ಹೊಟ್ಟೆಯ ಬಲಭಾಗದಲ್ಲಿ ನೋವಿರ್ತದೆ. ಅದು ಏರಿ ಬಲ ಭುಜ ಹಾಗೂ ಬೆನ್ನಿನವರೆಗೂ ನೋವು ಬರ್ತಕ್ಕಂತಹ ಒಂದು ಸಾಧ್ಯತೆಗಳಿರ್ತದೆ. ಇದನ್ನು ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಎರಡನೇ ಒಂದು ಅಂಶ ಅಂದರೆ ಹೊಟ್ಟೆ ಹಸುವೆ ಆಗೋದಿಲ್ಲ ಅವ್ರಿಗೆ. ದಿನವೆಲ್ಲ ಅವ್ರು ಉಪವಾಸ ಇದ್ರೂ ಹೊಟ್ಟೆ ಹಸುವೆ ಆಗೋದಿಲ್ಲ. ಕೆಲವೊಬ್ರು ಹೇಳ್ತಾರೆ ಏನೇ ಮಾಡೋದು ಒಂದು ದಿನ ಎರಡು ದಿನ ಆದರೂ ಊಟ ಮಾಡಬೇಕು ಅಂತಲೇ ಅವ್ರಿಗೆ ಅನ್ಸೋದಿಲ್ಲ, ಹೊಟ್ಟೆ ಹಸುವು ಆಗೋದಿಲ್ಲ. ಮೂರನೆಯ ಒಂದು ಲಕ್ಷಣ ಏನು ಅಂತಂದರೆ ತೂಕದಲ್ಲಿ ಇಳಿಕೆ, ತೂಕ ವೆಯ್ಟ್ ರಿಡಕ್ಷನ್ ಆಗ್ತಾ ಇರ್ತದೆ, ವೆಯ್ಟ್ ತೂಕ ಕಡಿಮೆ ಆಗ್ತಾ ಇರ್ತಾರೆ. ನಾಲ್ಕನೆಯ ಒಂದು ಲಕ್ಷಣ ಏನು ಅಂತಂದರೆ ಅತಿಯಾದ ಒಂದು ಆಯಾಸ ಹಾಗೂ ದೌರ್ಬಲ್ಯ. ಏನು ಕೆಲಸ ಮಾಡದೇ ಇದ್ರೂ ಸುಸ್ತು ಅಂತಿರ್ತಾರೆ, ವೀಕ್ನೆಸ್ ಇರ್ತದೆ, ಹಾಗೂ ಅವ್ರು ಯಾವಾಗಲೂ ಮಲಗಿದ್ರೂ ಅವ್ರಿಗೆ ಆ್ಯಕ್ಟಿವ್ ಆಗಿರೋದಿಲ್ಲ. ಸುಸ್ತು ಹಾಗೂ ದೌರ್ಬಲ್ಯ ಮೇಲಿಂದ ಮೇಲೆ ಅವರಿಗೆ ಕಾಣಿಸ್ತಾ ಇರ್ತದೆ, ಅವರು ಒಂದು ಶಕ್ತಿಯುತವಾಗಿ ಇರೋದಿಲ್ಲ. ಐದನೆಯ ಒಂದು ಅಂಶ ಅಂತಂದರೆ ಹೊಟ್ಟೆ ಉಬ್ಬರ, ಹೊಟ್ಟೆ ಬಲೂನ್ ಥರ ಹೊಟ್ಟೆ ಉಬ್ಬರ ಇರ್ತದೆ ಅವರಿಗೆ. ಈ ಒಂದು ಹೊಟ್ಟೆ ನೋವು ಬರ್ತಿರ್ತದೆ, ಹೊಟ್ಟೆ ಉಬ್ಬರ ಇರ್ತದೆ. ಅದರ ಜೊತೆಗೆ ಆರನೇ ಒಂದು ಲಕ್ಷಣ ಏನು ಅಂತಂದರೆ ಜಾಂಡೀಸ್, ಕಣ್ಣು ಭಾಗ ಹಳದಿ ಆಗ್ತಕ್ಕಂತಹದ್ದು, ಚರ್ಮ ಹಳದಿ ಆಗೋದು, ಉಗುರು ಹಳದಿ ಆಗೋದು, ಮೂತ್ರ ವಿಸರ್ಜನೆಯಲ್ಲಿ ಹಳದಿ ಆಗ್ತಕ್ಕಂತಹದ್ದು, ಈ ಒಂದು ಲಕ್ಷಣಗಳು ಕಾಣಿಸ್ಕೊಳ್ತದೆ. ಇದರ ಜೊತೆಗೆ ಅತಿಯಾದ ಒಂದು ಸೊಂಟ ನೋವು, ಬೆನ್ನೋವು ಅವರಿಗೆ ಕಾಣಿಸ್ಕೊಳ್ತದೆ. ಈ ಒಂದು ಲಕ್ಷಣಗಳು ಕಾಣಿಸ್ಕೊಂಡಾಗ ಸಾಮಾನ್ಯವಾಗಿ ಗ್ಯಾಸ್ಟ್ರೈಟಿಸ್ ಅಂತನೋ ಅಥವಾ ಹೊಟ್ಟೆ ನೋವು, ಮಲಬದ್ಧತೆ ನೋವು ಅಂತನೋ, ಅದರಿಂದ ಇವರಿಗೆ ಹೊಟ್ಟೆ ನೋವು ಬರ್ತಿದೆ ಅಂತ ಅಂದ್ಕೊಂಡು ನೀವು ಸ್ವಯಂ ವೈದ್ಯರಾಗಿ ಔಷಧಿ ಚಿಕಿತ್ಸೆ ತೆಗೆದುಕೊಳ್ಳುವ ಬದಲು ಹತ್ತಿರವಿರ್ತಕ್ಕಂತಹ ತಜ್ಞ ವೈದ್ಯರನ್ನು ಭೇಟಿಯಾಗಿ ಅವರ ಸೂಕ್ತ ಸಲಹೆ ಸೂಚನೆ ಮೇರೆಗೆ ನೀವು ಔಷಧಿಯನ್ನು ತಗೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ಒಂದು ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.